Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಊಟ ಮಾಡುವಾಗ ನೀವು ಮಧ್ಯೆ ಮಧ್ಯೆ ಪದೇ ಪದೇ ನೀರು ಕುಡಿತೀರಾ? ತುತ್ತು ತುತ್ತಿಗೂ ನೀರು ಕುಡಿತಾ ಇದ್ರೆ ದೇಹಕ್ಕೆ ಏನಾಗುತ್ತೆ? ಊಟದ ನಡುವೆ ಮತ್ತೆ ಮತ್ತೆ ನೀರು ಕುಡಿಯುತ್ತಲೇ ಇರೋ ಅಭ್ಯಾಸ ಎಷ್ಟು ಸರಿ? ವಿವರ ಇಲ್ಲಿದೆ ನೋಡಿ.
ಸಾಮಾನ್ಯವಾಗಿ ಕೆಲವು ಮಂದಿ ಊಟ ಮಾಡುತ್ತಾ ನೀರು ಕುಡಿತಾ ಇರ್ತಾರೆ. ಅದರಲ್ಲೂ ಚಿಕ್ಕ ಮಕ್ಕಳು ಒಂದು ತುತ್ತು ತಿಂದ್ರೆ ಮತ್ತೊಂದು ತುತ್ತಿಗೂ ಮುನ್ನ ನೀರು ಕುಡಿತಾರೆ. ಆದ್ರೆ ಹೀಗೆ ಮಾಡಿದ್ರೆ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರಲಿದೆ ಅಂತ ನಿಮಗೆ ಗೊತ್ತಿದ್ಯಾ? ಅಂದ್ಹಾಗೆ ಮನುಷ್ಯನ ದೇಹಕ್ಕೆ ನೀರು ತುಂಬಾನೇ ಮುಖ್ಯ. ಆದ್ರೆ ಅದೇ ನೀರನ್ನ ಅತಿಯಾಗಿ ಕುಡಿಯೋದ್ರಿಂದ ಅಷ್ಟೇ ದೇಹಕ್ಕೆ ಪರಿಣಾಮ ಕೂಡ ಬೀರುತ್ತೆ. ಮಾನವನ ದೇಹಕ್ಕೆ ಮತ್ತು ಆರೋಗ್ಯ ವೃದ್ಧಿಗೆ ಪ್ರಮುಖವಾಗಿ ಬೇಕಾಗಿರೋದು ನೀರು. ನೀರಿಲ್ಲದೆ ಮನುಷ್ಯ ಬದುಕಲಾರ. ಆದ್ರೆ ಈ ನೀರನ್ನ ಯಾವ ರೀತಿ ಕುಡಿಬೇಕು ಮತ್ತು ಯಾವಾಗ ಕುಡಿಯಬಾರ್ದು ಅಂತ ತಿಳಿದುಕೊಳ್ಳೋದು ಕೂಡ ಅಷ್ಟೇ ಬಹಳ ಮುಖ್ಯವಾಗುತ್ತೆ. ಊಟ ಮಾಡುವಾಗ ಮಧ್ಯೆ ಮಧ್ಯೆ ನೀರು ಕುಡಿಬಾರ್ದು. ಒಂದು ಊಟದ ಮುಂಚೆ ಅಥವಾ ಊಟದ ಬಳಿಕ ನೀರು ಕುಡಿದ್ರೆ ಉತ್ತಮ ಅಂತ ಸಾಕಷ್ಟು ವೈದ್ಯರು ಹೇಳ್ತಾರೆ. ಆದ್ರೆ ಹೀಗೆ ತುತ್ತು ಊಟಕ್ಕೂ ನೀರು ಕುಡಿದ್ರೆ ಆರೋಗ್ಯದ ಮೇಲೆ ಭಾರೀ ಪರಿಣಾಮ ಬೀರಬಹುದು, ನೆನಪಿರ್ಲಿ. ಆಯುರ್ವೇದದ ಪ್ರಕಾರ ದೇಹ ತನ್ನದೇ ಆದ ಕೆಲಸ ಮಾಡುವ ವಿಧಾನವನ್ನ ಹೊಂದಿದೆ. ನೀವು ಆಹಾರವನ್ನ ಸೇವಿಸಿದಾಗ ದೇಹ ಆಹಾರವನ್ನ ಜೀರ್ಣಿಸಿಕೊಳ್ಳಲು ಬೆಂಕಿ ಅಗ್ನಿಯನ್ನ ಉತ್ಪಾದಿಸುತ್ತೆ. ಇದನ್ನ ಗ್ಯಾಸ್ಟ್ರಿಕ್ ಫೈರ್ ಅಂತ ಕರೆಯಲಾಗುತ್ತೆ. ಇದು ಆಹಾರದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಗ್ಯಾಸ್ಟ್ರಿಕ್ ಫೈರ್ನ ಶಕ್ತಿಯ ಸಹಾಯದಿಂದ ಆಹಾರ ಬೇಗನೆ ಜೀರ್ಣವಾಗುತ್ತೆ. ದೇಹ ಆಹಾರದಿಂದ ಸಂಪೂರ್ಣ ಪೋಷಣೆಯನ್ನ ಪಡೆಯುತ್ತೆ. ಆದ್ರೆ ಆಹಾರ ತಿನ್ನುವಾಗ ಪದೇ ಪದೇ ನೀರು ಕುಡಿತಾ ಇದ್ರೆ ಈ ಅಗ್ನಿ ಅಥವಾ ಶಕ್ತಿ ಕುಗ್ಗಿ ಹೋಗುತ್ತೆ. ಊಟದ ಮಧ್ಯೆ ನೀರು ಕುಡಿದ್ರೆ ಜೀರ್ಣಕಾರಿ ಸಮಸ್ಯೆಗಳು ಹೆಚ್ಚಾಗತ್ವೆ. ಅಜೀರ್ಣ, ಗ್ಯಾಸ್ಟ್ರಿಕ್, ಹೊಟ್ಟೆಯುಬ್ಬರದಂತಹ ಸಮಸ್ಯೆಗಳಿಂದ ಬಳಲುವ ಸಾಧ್ಯತೆ ಇದೆ. ಹೀಗಾಗಿ ಊಟ ಮಾಡುವಾಗ ಆದಷ್ಟು ನೀರು ಕುಡಿಯೋದನ್ನ ಅವಾಯ್ಡ್ ಮಾಡಿ. Desk bureau, Zee Kannada news.